TEJ PRABHU NEWSಗೆ ಸ್ವಾಗತ. ಶ್ರೀ ಯೋಗ ಜೀವನ ಝೂ0ಭಾ ಫಿಟ್ನೆಸ್ನಲ್ಲಿ ವಿಶೇಷ ಕಾರ್ಯಕ್ರಮ. ಇಂದು ಶ್ರೀ ಯೋಗ ಜೀವನ ಝೂ0ಭಾ ಫಿಟ್ನೆಸ್ ಕೇಂದ್ರದಲ್ಲಿ ವಿಶೇಷ ಕಾರ್ಯಕ್ರಮವೊಂದು ಆಯೋಜಿಸಲಾಗಿತ್ತು. ಶ್ರೀ ಓಂ ಶಂಕರಾಚಾರ್ಯ ಯೋಗ ವರ್ಗದ ಯೋಗ ಸಾಧಕ ಹಾಗೂ ಎಲ್ ಐ ಸಿ ಪ್ರತಿಷ್ಠಿತ ಏಜೆಂಟರಾದ ಶ್ರೀ ಈರಪ್ಪ ಧನ್ಗರ್ ಇವರಿಂದ ಎಲ್ಲ ಯೋಗ ಸಾಧಕರಿಗೆ ಉಚಿತವಾಗಿ ಕಂಬಳಿಯನ್ನು ವಿತರಣೆ ಮಾಡಿದರು. ಯೋಗಾಭ್ಯಾಸ ಮಾಡಲು ಹೆಣ್ಣು ಮಕ್ಕಳಿಗೆ ಕೂಡ ಈ ಒಂದು ಝೂ0ಭಾ ಫಿಟ್ನೆಸ್ ಮಾಡಲು ಕಂಬಳಿ ಅತಿ ಉಪಯೋಗವಾಗಿದೆ. ಕಾರ್ಯಕ್ರಮದ ಆರಂಭದಲ್ಲಿ ಯೋಗ ಸಾಧಕಿ ವೈಶಾಲಿ ಶಿರಹಟ್ಟಿ ಅವರು ಈರಪ್ಪ ಧನ್ಗರ್ ಸರ್ಗೆ ಹೃತ್ಪೂರ್ವಕ ಸ್ವಾಗತ ಕೋರಿದರು. ನಂತರ ಯೋಗ ಶಿಕ್ಷಕಿ ಶೈಲಜಾ ಝೇರೆ ಅವರು ಶಾಲು, ಪುಷ್ಪಹಾರ ಹಾಗೂ ಗೌರವ ಚಿಹ್ನೆ ನೀಡಿ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಕಂಬಳಿ ವಿತರಣೆ ಮಾಡುವ ಹಿನ್ನೆಲೆ ವಿವರಿಸುವಾಗ ಈರಪ್ಪ ಧನ್ಗರ್ ಹೇಳಿದರು, ಯೋಗಾಭ್ಯಾಸ ಮಾಡುವಾಗ ಅನನ್ಯವಾಗಿ ಕಂಬಳಿಯನ್ನು ಬಳಸುವುದರಿಂದ ದೇಹದಲ್ಲಿ ಧನಾತ್ಮಕ ಶಕ್ತಿ ಉಂಟಾಗುತ್ತದೆ. ಜೊತೆಗೆ ಆರೋಗ್ಯಕ್ಕಾಗಿ ಕೂಡ ಕಂಬಳಿಯು ಅನೇಕ ಪ್ರಯೋಜನಗಳಾಗಿವೆ. ಧಾರ್ಮಿಕ ಕಾರ್ಯಗಳಲ್ಲಿಯೂ ಸಹ ನಾವು ಕಂಬಳಿಯನ್ನು ಬಳಸುತ್ತೇವೆ. ನಿಯಮಿತ ಯೋಗಾಭ್ಯಾಸ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಅತ್ಯಂತ ಉಪಯೋಗವಾಗಿದೆ. ಈ ಕಾರ್ಯಕ್ರಮದಲ್ಲಿ ಝೂ0ಭಾ ಫಿಟ್ನೆಸ್ ಎಲ್ಲ ಯೋಗ ಸಾಧಕಿಯರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ವಂದನಾರ್ಪಣೆ ಶ್ರೀ ಶೈಲಜಾ ಝೇರೆ ಇವರು ವಂದನಾರ್ಪಣೆ ಸಲ್ಲಿಸಿದರು. TEJ PRABHU NEWS, Sankeshwar.
ಇದು ಎರಡು ವರ್ಷ ಐದು ವರ್ಷ ಹುಡುಗರ ಅಂತ ಹೇಳಿದಾಗ ಏನಪ್ಪಾ ಅಂದ್ರೆ ಅದನ್ನ ನಾ ಇನ್ಶೂರೆನ್ಸ್ ಏಜೆಂಟ, ನಂಗೆ ಚಲೋ ಅರ್ಧ ಅಭ್ಯಾಸ. ಲಾಸ್ಟ್ ಅದನ್ನ ಮಾಡ್ಕೊಂಡು ನಾನೇ ಏನು ಮಾಡಿ ಮಾನಸಿಕ ಮಾಡ್ಕೊಂಡು ಒಂದು ದಿವಸ ಏನು ಮಾನಸಿಕ ಮಾಡ್ಕೊಂಡು ಅಂದ್ರೆ ರೀ, ನಾವು ಕಳ್ದು ಬಿಡ್ತೀವಿ, ರೌಂಡ್ ಕಡಿತೀನಿ. ಕಡಿ ಹೊತ್ತಿನಾಗ ಬೆಳಗಿನ ಏಳಕ್ಕೆ ಹೇಳೋದ, ಏಳು ಗಂಟೆ ಕೇಳೋದ, ಟೈಮ್ ಇಲ್ಲ, ಎಂಟು ಗಂಟೆ ಕೇಳೋದ, ಟೈಮ್ ಇಲ್ಲ, ಸುತ್ತಕ್ಕೆ ಹೋದ ಮಾಡಿ ನಂದು ಎದೆ ಏನಾಕಿತ್ತು ಬಿಗಿ ಆಕಿತ್ತು. ಬಿಗಿ ಆಕಿತ್ತಂದ್ರೆ ಏನ್ರಿ, ಉಸುಲು ಕಟ್ಟಾಗೋದು ಚಾಲು ಆಯ್ತು. ಉಸುಲು ಕಟ್ಟು ಚಾಲು ಆಗೋದಂದ್ರೆ ನನಗೆ ಮಾನಸಿಕ ರೋಗ ಐತಿ. ಏನ್ ಮಾನಸಿಕ ರೋಗ ಐತಿ ಅಂದ್ರೆ ನನ್ನ ಫ್ರೆಂಡ್ ಸರ್ಕಲ್ದಾಗ ಜಾಗ ಮ್ಯಾಲ on the spot death. On the spot death ಅಂದ್ರೆ ಅದು ನಂಗೆ ಹಿಂಗೆ ಹಾರ್ಟ್ ಅಟ್ಯಾಕ್ ಆಕೈತಂದ್ರೆ ಸಡನ್ಲಿ ಅದು ಏನು ಮಾತಾಡೋ ಚಾನ್ಸ್. ಈ ಖುದ್ದದೇನೋ ಸಾಯೋದಂದ್ರೆ ಆ ಈಜಿ ಇಲ್ಲ. ಇನ್ನು ಹಿಂದಿನ ಏನು ಹೇಳಾರ್ದ ಹೋಗೋದು ಭಾಳ ಕೆಟ್ಟ ಅನ್ಸದ. ಆಳ ನಾ ಹಿಂಗೆ ಯೋಗ ಸು ಆ ಈ ಗುಡ್ಡ ಸುತ್ತ ಹಾಕ್ತೀನಿ, ನನಗೆ ದಿನಾ ತ್ರಾಸ. ಈಗ ಅವ್ರು ಮ್ಯಾಡಮ್ ಒಂದು ದವಾಖಾನೆ ಹೋಗ್ತಾನಂದ್ರೆ ಏನೋ ಅಡ್ಮಿಟ್ ಮಾಡ್ತಾನಂದ್ರೆ ಎರಡು ಸಾವಿರ ಐದು ಸಾವಿರ. ಅಚಾನಕ್ एखादा वेळेस बोटत आजार आहे म्हटल्यावर कन्फ्युज होऊन मानसिक रोग होऊन आमच्या ह्याच्यामध्ये आणि त्यावेळी जे कोण भस्त्रिका केल्यात किंवा योगा कंटिन्यू केल्यात, नाईन्टी नाईन पर्सेंट वाचल्यात आणि तिचे पती मेल्यात.
टेन्शनने मेले. कोरोनामध्ये हजारो लोक फुकट मेले.
असं मी किती लोकांचं बघितलं उदाहरण. आणि योगा डेली केल्यामध्ये काय होते, आपल्या छातीमध्ये जो सर्व्हिसिंग होतो, जो बाहेरचं सर्व्हिसिंग जिम करतात बाहेरचं होतं, रनिंग करतात बाहेरचे होते, आतली कधी सर्व्हिसिंग होते. आज टू व्हीलर आम्ही घेतला आणि ते सहा महिन्यांना बघितलं तर गाडीची परिस्थिती वेगळी होते, पण एक महिना दहा एका तासात सर्व्हिसिंग केल्यानंतर गाडी आणि नवीन चकाचक होते. ते सहा महिन्यांना होणार आहे. आज मॅडम योगा जर आज घेतलं ना, डेली होणार. मला काय म्हणायचं, डेली आमचं सर्क्युलर दररोज स्वच्छ राहणार आहे. जसं घरात आमचं केंबूळ वगैरे वर्षात एकदा काढतो ना, त्या पद्धतीने डेली आमचं सर्क्युलेट होते योगामुळे. त्यामुळे योगाला किती बोलाल तेवढं कमीच आहे. आम्ही काय म्हणाल, योगाला किती बोलल तेवढं कमीच आहे.